ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ವಿಜಯದಶಮಿಗೆ ಕಾವೇರಿ ನೀರು ಸಂಪರ್ಕಕ್ಕೆ ಚಾಲನೆ, ಸೋಮಶೇಖರ್. ಬಂಡೆಮಠ ವಾರ್ಡಿನಿಂದ ನವರಾತ್ರಿ ಆಚರಣೆ. ಗ್ರಾಮಗಳಿಗೆ ಒಳಚರಂಡಿ ಬಹುದಿನದ ಕನಸು ನನಸು, ಪ್ರಭು. ಕೆಂಗೇರಿಯ ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ ಚಂಡಿ ಹೋಮ. ನಾಡಹಬ್ಬ ಆಯುಧ ಪೂಜೆ ಹಾಗೂ ವಿಜಯದಶಮಿಯ ಶುಭಾಶಯಗಳನ್ನು ಸಚಿವ ಎಸ್ ಟಿ ಸೋಮಶೇಖರ್ ಸುದ್ದಿ ಮೃದಂಗಕ್ಕೆ ನೀಡಿದ ವಿಶೇಷ ಹೇಳಿಕೆಯಲ್ಲಿ ತಿಳಿಸಿದ್ದು, ವಿಜಯದಶಮಿಯ ದಿನದಂದು ಯಶವಂತಪುರ ಕ್ಷೇತ್ರ ವ್ಯಾಪ್ತಿಯ ವಿವಿಧ ಗ್ರಾಮಗಳಿಗೆ ಕಾವೇರಿ ನೀರು ಸಂಪರ್ಕ ಕಾರ್ಯಕ್ಕೆ ಮುಖ್ಯಮಂತ್ರಿ ಚಾಲನೆ ನೀಡಲಿದ್ದಾರೆ ಎಂದು ತಿಳಿಸಿದ್ದಾರೆ. ನವರಾತ್ರಿ ಅಂಗವಾಗಿ ಶಾಸಕರ ನಮ್ಮ ಕಚೇರಿಯಲ್ಲಿ ಒಂಬತ್ತು ದಿನಗಳ ಕಾಲ ನವರಾತ್ರಿ ಉತ್ಸವವನ್ನು ಆಚರಿಸಲಾಗುತ್ತಿದೆ ಎಂದು ಈ ಸಂದರ್ಭದಲ್ಲಿ ಅವರು ಹೇಳಿದರು.
ಕರ್ನಾಟಕದ ಜನತೆಗೆ ವಿಜಯದಶಮಿ ಮತ್ತು ಆಯುಧ ಪೂಜೆಯ ಶುಭಾಶಯಗಳು. ಈ ವರ್ಷ ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಆ ತಾಯಿ ಚಾಮುಂಡೇಶ್ವರಿಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಆ ವಿಜಯದಶಮಿ ದಿವಸ ಕಾವೇರಿ ನೀರನ್ನು ಕೊಡ್ತಕ್ಕಂಥದ್ದಕ್ಕೆ ಸರ್ಕಾರ ತೀರ್ಮಾನ ಮಾಡಿದೆ. ನಮ್ಮ ನೂರತ್ತಳ್ಳಿ ವ್ಯಾಪ್ತಿಗೆ ಕಾವೇರಿ ನೀರನ್ನು ಬರಬೇಕು ಅಂತೇಳಿ ಸುಮಾರು ಆರು ಏಳು ವರ್ಷದ ಸತತ ಪ್ರಯತ್ನ. ಆ ವಿಜಯದಶಮಿಯಂದು ಕಾವೇರಿ ನೀರನ್ನು ಕೊಡಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿದೆ. ಸರ್ಕಾರಕ್ಕೆ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನು ಹೇಳ್ತೇನೆ. ಇದು ವಿಶೇಷವಾಗಿ ಶಾಸಕರ ಕಚೇರಿಯಲ್ಲಿ ಒಂಬತ್ತು ದಿವಸ ದಸರಾದ ಕಾರ್ಯಕ್ರಮ, ನವರತ್ನ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೇವೆ. ಒಂದೊಂದು ದಿವಸ ಒಂದೊಂದು ವಾರ್ಡ್ನವರು ಈ ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇವತ್ತು ಐದು ದಿವಸದ ಐದನೇ ದಿವಸದ ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ಮಹಿಳೆಯರು ಮತ್ತು ಎಲ್ಲ ನಮ್ಮ ಯುವಕರು ಸೇರಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ, ಯಶಸ್ವಿ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಹೇರೋಹಳ್ಳಿಯ ಭಾರತ್ ನಗರದ ಯಶವಂತಪುರ ಕ್ಷೇತ್ರ ಶಾಸಕರ ಕಚೇರಿಯಲ್ಲಿ ಬಂಡೆಮಠ ವಾರ್ಡಿನಿಂದ ನವರಾತ್ರಿ ಉತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಲಕ್ಷ್ಮೀ ಅರ್ಚನೆ, ಲಲಿತಾ ಸಹಸ್ರನಾಮ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಹಿಳೆಯರು ಹಾಗೂ ಮಕ್ಕಳಿಂದ ನಡೆಯಿತು.
ಕೊಡ್ತಾರೆ. ಹೆಸರಿಗೆ ಕೀರ್ತಿಯನ್ನ ತಂದುಕೊಟ್ಟು ನಮ್ಮ ಹೆಸರಿಗೆ ಉಸಿರು ಉಸಿರು ಇರೋ ರೀತಿ ಆ ಜಗನ್ಮಾತೆ ಆಶೀರ್ವಾದವನ್ನ ಮಾಡ್ತಾರೆ. ಕೆಲವೊಬ್ರು ಹೆಸರು ಅಜರಾಮರ ಅಜರಾಮರವಾಗಿ ಉಳಿಯುತ್ತೆ. ವಿಶ್ವೇಶ್ವರಯ್ಯ, ವಿವೇಕಾನಂದರು, ಹೀಗೆ ಮಹನೀಯರ ಹೆಸರಿಗೆ ಉಸಿರಿ. ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಹರಿ ಓಂ. ಶ್ರೀ ಗೋವಿಂದ ಗೋವಿಂದ ಗೋವಿಂದಃ ಶ್ರೀ ಭಗವತೋ ಮಹಾ ಪುರುಷಸ್ಯ ಮಹಾ ವಿಷ್ಣು ಆಗ್ನೇಯ ಪ್ರವರ್ಧ ಮಾನಸ್ಯ ಅದ್ಯ ಬ್ರಹ್ಮಣಃ. ಓಂ ನಮೋ ದ್ರವಂತ ಶ್ರೀ ನಕ್ಕರನಂಚರಾಜೇ ನಮಃ. ಓಂ ಶುದ್ಧ ವಿದ್ಯಾಂಕುರಾಕಾರ ದ್ವಿಜಪಂಕ್ತಿ ಧ್ವಜೋಜ್ವಲಾಜೇ ನಮಃ. ಓಂ ಕರ್ಪೂರ ವೀಡಿ ದುರ್ಗಾಮೋದ ಸಮಾಕರ ಶಕ್ತಿಗಂಧರಾಜೇ ನಮಃ. ಓಂ ಸಲ್ಲಾಪಮಾಧುವತ್ಸಗಚ್ಚಭ್ಯೇ ನಮಃ. ಓಂ ಮನಸ್ಮಿತ ಪ್ರಭಾಪುರ ಪ್ರಜತ್ಕಾಮೇಶಮಾನಸಾಜೇ ನಮಃ. ಓಂ ಅನಾಕೃತಾದೃಶದುಪಕಶ್ರೀ ವಿರಾಜಿತಾಜೇ ನಮಃ. ಓಂ ಕಾಮೇಶಬದ್ಧಮಾಂಗಲ್ಯ ಸೂತ್ರಸೋಭಿತಗಂಧರಾಜೇ ನಮಃ. ಓಂ ಕನಕಾಂಗದ ಕೇಯೂರ ಕಮನೀಯ ಭುಜಾನ್ವಿತಾಜೇ ನಮಃ. ಅಧ್ಯಾಲವಾರುಣೋಪನಿಲತಾಫಲದ್ರತ್ವಯೇ ನಮಃ. ಓಂ ಲಕ್ಷ್ಯರೋಮಣತಾದಾನದಾಸಂಕೈರಮಧ್ಯಮಾಜೇ ನಮಃ. ಓಂ ಸ್ತನಪಾದಮಧ್ಯಮಟ್ಟಮತ್ತವಲಿದ್ವಜಾಜೇ ನಮಃ. ಅರುಣಾರುಣಕೌಸುಭವಸ್ತ್ರಭಾಸ್ಪತ್ರೀಟಕ್ಯೇ ನಮಃ. ಓಂ ರತ್ನಕಿರಣಕಾರಣ್ಯರಸನಾರಾಮಪೂಜಿತಾಜೇ ನಮಃ. ಓಂ ಕಾಮೇಶ ಜ್ಞಾನ ಸೌಭಾಗ್ಯಮಾರ್ಗಗೋರಧ್ವಜಾನ್ವಿತಾಜೇ ನಮಃ. ಓಂ ಮಾಣಿಕ್ಯ ಮುಕುಟಾಕಾರಧ್ವಜವಿರಾಜಿತಾಜೇ ನಮಃ. ಓಂ ಇಂದ್ರಗೋಪುರಕ್ಷಿಪ್ತಸ್ಮರತೂಣಾಮಲಂಕಿಕಾಜೇ ನಮಃ. ಓಂ ಗೂಢಗೋಪುಲ್ಭಾಪೃಷ್ಟಾಜೇಷ್ಠ ಪ್ರದಾನ್ವಿತಾಜೇ ನಮಃ. ಓಂ ನಖದೀತಿ ಚನ್ನಮಜ್ಜಲತಮೋ ಗುಣಾಜೇ ನಮಃ. ಓಂ ವಲದ್ವಜ ಪ್ರಭಾಜಾಲ ಪ್ರಾಕೃತಸರೋರುಹಾಜೇ ನಮಃ. ಓಂ ಸಿದ್ಧಾರಮಣಮಂಜೀರ ಮಂಡಿರ ಶ್ರೀಪದಾಂಬುಜಾಜೇ ನಮಃ. ಓಂ ಮರಾದಿ ಮತ್ತಗಮನ ಮಹಾಲಾವಣ್ಯಶೇಮಧಜೇ ನಮಃ. ಓಂ ಮಹಾ ಸರ್ವವದ್ಯಾಂಗ್ಯೇ ನಮಃ. ಓಂ ಮನೋದ್ಯಾಂಗ್ಯಾಜೇ ನಮಃ. ಓಂ ಸರ್ವಾಭರಣಭೂಷಿತಾಜೇ ನಮಃ. ಓಂ ಶಿವಕಾಮೇಶ್ವರಾಂಕಸ್ಥಾಜೇ ನಮಃ. ಓಂ ಶಿವಾಜೇ ನಮಃ. ಓಂ ಸ್ವಾಧೀನವಲ್ಲಭಾಜೇ ನಮಃ. ಓಂ ಸುಮೇರುಮಧ್ಯಶೃಂಗಸ್ಥಾಜೇ ನಮಃ. ಓಂ ಶ್ರೀಮನ್ನಗರನಾಯಿಕಾಜೇ ನಮಃ. ಓಂ ಚಿಂತಾಮಣಿಪ್ರಭಾಸ್ವಸ್ಥಾಜೇ ನಮಃ. ಓಂ ಪಂಚಬ್ರಹ್ಮಾಸನಸ್ಥಿತಾಜೇ ನಮಃ.
ಸಾಮಸಂತಾನಃ ಇತ್ಯುಕ್ತ ಶ್ರೀಕ್ಷಾಧ್ಯಾಯ ಹರಿ ಓಂ.
ಬಂಡೆಮಠ ವಾರ್ಡಿನ ಮುಖಂಡರುಗಳಾದ cable Harish, Lakshmi Prabhu, Y Krishna, Prabhakar, B Krishnappa, Mohammed Saliya, Sajjad Babu ಸೇರಿದಂತೆ ಹಲವರು ನೇತೃತ್ವ ವಹಿಸಿದ್ದರು. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಿಂದ ಒಳಚರಂಡಿ ವ್ಯವಸ್ಥೆ ಕಲ್ಪಿಸುವ ಕಾಮಗಾರಿಗಳಿಗೆ ರಾಮಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಳ್ಳೆಘಟ್ಟ, ಹುಣಸೆ ಮರದ ಪಾಳ್ಯ, ಬೆಟ್ಟನಪಾಳ್ಯ, ಭೀಮನಪಾಳ್ಯ, ಭೀಮನಕುಪ್ಪೆ ಗ್ರಾಮಗಳಿಗೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಭೂಮಿ ಪೂಜೆ ನೆರವೇರಿಸಿದರು. ರಾಮಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿ ಎಚ್ ಪ್ರಭು ಸುದ್ದಿ ಮೃದಂಗದೊಂದಿಗೆ ಮಾತನಾಡಿ, ಗ್ರಾಮಸ್ಥರ ಬಹು ವರ್ಷಗಳ ಕನಸು ನನಸಾಗುತ್ತಿದೆ. ಈ ಕಾರ್ಯ ನನಸು ಮಾಡುತ್ತಿರುವುದಕ್ಕೆ ಎಸ್ ಟಿ ಸೋಮಶೇಖರ್ ಅವರಿಗೆ ಅಭಿನಂದನೆ ತಿಳಿಸಿದರು. ಈ ಸಂದರ್ಭದಲ್ಲಿ ಅವರು ದಸರಾ ಶುಭಾಶಯಗಳನ್ನು ತಿಳಿಸಿದ್ದಲ್ಲದೆ ಸೋಮಶೇಖರ್ ಅವರಿಂದ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಲಿವೆ ಎಂದು ಭರವಸೆ ನೀಡಿದರು.
ಎಲ್ಲ ನಮ್ಮ ಯಶವಂತಪುರದ ಮಹಾಜನತೆಗೆ ದಸರಾ ಹಬ್ಬದ ಶುಭಾಶಯಗಳು. ಹಾಗೆ ಇವತ್ತೇನು ನಮ್ಮ ಎಸ್ ಟಿ ಸೋಮಶೇಖರ್ ಸಾಹೇಬರ ಆಶೀರ್ವಾದದಲ್ಲಿ ಈ ನಮ್ಮ ಕೆಂಪೇಗೌಡ ಬಡಾವಣೆ ಹದಿನಾಲ್ಕು ಹಳ್ಳಿಗೆ ಒಳಚರಂಡಿ ವ್ಯವಸ್ಥೆದ ಕಾಮಗಾರಿ ಪೂಜೆದೊಂದು ಹಮ್ಮಿಕೊಂಡಿದ್ದು, ಇದು ಭಾಳ ದಿನಗಳ ಕನಸಾಗಿತ್ತು ಸೋಮಶೇಖರ್ ಸಾಹೇಬ್ರದ್ದು. ಅವರ ಆಶೀರ್ವಾದದಲ್ಲಿ ಇವತ್ತೇನು ನಮ್ಮ ರಾಮಳ್ಳಿ ಪಂಚಾಯತಿಗೆ ಸಂಬಂಧಪಟ್ಟಂಗೆ ಬೇವಿನಕುಪ್ಪೆ, ಚಳ್ಳಘಟ್ಟ, ಬೆಟ್ಟನಪಾಳ್ಯ, ಹುಣಸೆಮರಪಾಳ್ಯ ಗ್ರಾಮಗಳಿಗೆ ಕಾಮಗಾರಿ ಗುದ್ಲಿ ಪೂಜೆನ ನೆರವೇರಿಸಿ ಈಗ ತಾನೇ ಹೊರಟಿದ್ದಾರೆ. ನಾವು ಸುಮಾರು ದಿವಸದಿಂದ ಅದೊಂದು ಎಲ್ಲ ಗ್ರಾಮದಲ್ಲೂ ಒಂದು ಆಸೆಯಾಗಿತ್ತು. ಆಸೆನ ಇವತ್ತು ಎಲ್ಲ ಪೂರೈಸೋಂಥ ಒಂದು ಕೆಲಸನ ಮಾಡಿದ್ದಾರೆ.
ಕೆಂಪಣ್ಣ, ಚಿಕ್ಕಮಂಗ್ಳೂರ್ ಕೈಲಿ ಏನಾರು ಒಂದು ಹಾಕ್ಸೋ. ಇಲ್ಲಿ ಬಾಣ, ನಮ್ಮ ಹುಡುಗರು ಇದ್ರೆ ಸಾಕು ನಮ್ಗೆ. ಡಬಲ್ ಇವ್ರು ಅವರು ಅಂತ ಹೋದ್ರು ಬಿಡ್ಲೇ ಇಲ್ಲ. ಮೂರ್ ತಿಂಗಳಾಯ್ತು ಅದು. ನೀರ್ ಹೋಗಲ್ಲಣ್ಣ ಇಲ್ಲೆಲ್ಲ, ನೀರ್ ನಿಂತ್ಕೊಂಡ್ಬಿಡ್ತದೆ. ಕಾಲುವೆಲ್ ಹೋಗಲ್ಲ, ಇಲ್ಲಿ ರೋಡ್ ಮೇಲೆ ನಿಂತ್ಕೊಂಡ್ಬಿಡ್ತದೆ.
ಮಾಡ್ಕೊಳ್ಳೋಕೆ ಜಾಗ ಹೋಗ್ತದೆ, ಜಾಗನ ಬಿಟ್ಕೊಂಡಿಲ್ಲ. ಬಸ್ ಹೋಗಕ್ಕೆ ಇಲ್ಲೇ ನಿಂತ್ಕೊಳ್ಬೇಕು, ನಾವು ಊರವ್ರು ಹೋಗ್ಬೇಕು, ನಿಂತಿದ್ದೀವಿ ಹೋಗ್ಬೇಕು, ಅವ್ರ ಜಾಗನೇ ಬಿಟ್ಕೊಂಡಿಲ್ಲ.
ಬಾರ ಬರ್ತಾ ಬಾ ಶ್ರೀ.
ಜಯದೀಪ್ ಸರ್ ಹೇಳಿ ಸರ್,
ಎಲ್ಲಾರು ಬರ್ರಿ, ಅವ್ರು ಇವ್ರು ಅಂತಲ್ಲ, ಎಲ್ಲಾರು ಬರ್ರಿ. ಕೆಂಪಣ್ಣ ಬಾ, ಬೆಟ್ಸಮ್ಮಣ್ಣ ಬರ್ರಿ.
ಆ ಕಡೆ ಬರಪ್ಪ,
ಹಂಗ್ ನೋಡ್ರಿ ಚಿಕ್ಕಣ್ಣ, ಅಲ್ಲೇ ಅಲ್ಲಿ
ಹಂಗ್ ನೋಡಪ್ಪ, ಅಲ್ಲಿ ಅಲ್ಲಿ ಹಾಗೆ.
ನೀವ್ ಬರ್ರಿ ಮುಂದಕ್ಕೆ.
ನೀನೇ ಆಡ್ಬಿಡ
ನೀವೆಲ್ಲ ನಿಂತ್ಕೊಂಡ್ರೆ ಆಯ್ತದಪ್ಪ.
ಕೆಂಪಣ್ಣ ಹಾಕ್ಸಿ ಹಾಕ್ಲಿ ಹಾರ ಎತ್ಕೊ ಎಲ್ಲ.
ಜಲ್ ಜೀವನ್ ಪೈಪ್ ಹೋಯ್ತು,
ಇರೇ ಇರೇ ಒಂದೇ ನಿಮಿಷ ಹಂಗೆ. ಕೃಷ್ಣ ಬರ್ರಿ.
ಸೈಡ್ ಸೈಡಿಂದ ಮಾಡ.
ಕೆಂಪಣ್ಣ ಹಾರ ಹಾಕ್ಬಿಡ್ರಿ.
ಹಾಕ್ರಿ.
ಚಿಕ್ಕಣ್ಣ ಇಲ್ಲ, ಬರ್ರಿ ರಾಮಕೃಷ್ಣ, ಕೃಷ್ಣ ಬರ್ರಿ ಮುಂದಕ್ಕೆ, ನಾಗಣ್ಣ ಬರ್ರಿ, ಎಲ್ಲ ದೊಡ್ಡವರು ಫಸ್ಟ್. ಲಕ್ಷ್ಮಣಣ್ಣ, ಕೆಂಪಣ್ಣ ಬರ್ರಿ ಇಲ್ಲಿ. ಏ ಬರ
ಹೇಳಿದೀನಿ ಬಿಡ್ರಿ. ಏನೋ ಸಣ್ಣ ಪುಟ್ಟ ಕೆಲಸ ನಿಂತ್ಕೊಂಡು
ಎಲ್ಲ ಒಂಚೂರು ಸೈಡ್ ಮಾಡೋಣ, ಶೇಖರ ಬರಲಿ, ಬಾರ, ಏನಾಗಲ್ಲ.
ಒಂದ್ ಸ್ವಲ್ಪ ಜಾಗ
ಬಿಡು, ಇಲ್ಲಿ
ಚಿಕ್ಕಣ್ಣ ಇಲ್ಲ, ಚಿಕ್ಕಣ್ಣ ಬಂದು
ಫೋಟೋ
ಇಲ್ಲೋಣ ಇಲ್ಲಿ. ಇನ್ನೇ
ಇಲ್ಲ ಇಲ್ಲ
ಬಾ ಹಿಂದೆ.
ಯಾಕೆ ಓದಾಡ್ತೀರಿ? ನಿಮಿಷ ಇರ್ರಿ, ಯು ಜಿ ಡಿ ಕೆಲಸ ಆಗ್ಲಿ. ಈ ಹನ್ನೆರಡನೇ ತಾರೀಕು ಗಂಟೆ ನವರಾತ್ರಿ ಫಂಕ್ಷನ್ಗಳವೆ. ಹನ್ನೆರಡನೇ ತಾರೀಕು ಆದ್ಮೇಲೆ ಡೇಟ್ ಹೇಳಿದ್ದು ಸಂಬಂಧಪಟ್ಟಂತ ಬಿ ಡಿ ಇಂಜಿನಿಯರ್ಸು ಬೇರೆಯವರೆಲ್ಲರನ್ನು ಇಲ್ಲೇ ಒಂದು ಮೀಟಿಂಗ್ ಮಾಡೋಣ.
ನಿಮ್ಮೂರಲ್ಲೇ ಮೀಟಿಂಗ್ ಮಾಡೋದು
ಮಾಡಿ ಇಲ್ಲೇ ಆಯ್ತು. ಹಂಗೆ
ಯಾಕಂದ್ರೆ ಅಧಿಕಾರಿಗಳು
ನೀನ್ ಹೇಳು.
ಒಬ್ರು ಇಲ್ಲ.
ಏ ತಾಳಪ್ಪ, ಇರ್ರಿ ಒಂದ್ ನಿಮಿಷ. ಈ ಊರಿಗೆ ಬಂದಾಗ ಹೇಳ್ತೀನಿ. ಏನ್ರಿ, ಈ ಪೂಜೆಗೆ ಬಂದಿದ್ದೀರಿ, ಹೇಳ್ತಾ ಇದ್ದೀರಿ.
ಆಮೇಲೆ ಯಾರು ಫಾಲೋ ಅಪ್ ಮಾಡೋರು ಯಾರು?
ಆಮೇಲೆ ಯಾರು ಫಾಲೋ ಮಾಡೋರು ಯಾರ್ರಿ?
ಅವರು ಪಂಚಾಯತ್ ಎಲ್ಲ ನಂಬರ್
ಯಾರು ಫಾಲೋ ಅಪ್ ಮಾಡೋರು ಯಾರಪ್ಪ? ಸುಮ್ನೆ ನೀವು ಎಮ್ ಎಲ್ ಎ ಹಾಕೋ ರುಬ್ತೀರಿ.
ಕಾನ್ಸೆಪ್ಟ್
ಎಲ್ಲರೂ ಒಂದ್ ಕಡೆ ಹಾಕಿದ್ರೆ ಸಾಕು ಬಿಡಪ್ಪ, ಹೋಟ್ಲೆಲ್ಲ ಹಾಕಾಕ್ತೀರಿ.
ಒಂದು ಹಾಕ್ಬಿಟ್ಟಿರೋಣ.
ಇದ್ರ ಬದಲು ಕಾಸು ಕೊಟ್ಬಿಟ್ರೆ ಪೆಟ್ರೋಲ್ ಹಾಕ್ಸ್ಕೊತೀನಪ್ಪ.
ಇಂಜಿನಿಯರ್ಗೆ ಇಂಜಿನಿಯರ್ಗೆ ಹೇಳ್ಬೇಕಣ್ಣ.
ಇಲ್ಲ ಅಂತ ತಗೊಳ್ಳಿ, ಹೋಗ್ಲಿ, ಕಾಸು ಹಾಕಿ ಬಂಗ್ಲೆ ಹಾಕ್ತಾರೆ. ಇಲ್ಲಿ ಬಿಡಪ್ಪ, ಹಂಗೆ ಹೇಳ್ಕೊ ನೋಡಿ.
ಅಣ್ಣ ಹಂಗೆ ಒಂಚೂರು ಮುಂದೆ ನೋಡ್ರಣ.
ಬರ್ರಿ ಎಲ್ಲ ಪೂಜೆ ಆಗೋಲಿ ಬರೋ ಮರೆಯ.
ಸರಿಯಾಗಿ ಹಾಕ್ರಿ ಪೇಟ, ಸರಿಯಾಗಿ ಹಾಕ್ರಿ.
ಎಲ್ಲ ಮಾತ್ರ ಒಳ್ಳೊಳ್ಳೆ ಹಾರ ತಂದವ್ರೆ.
ಈ ಕಡೆ ಈ ಕಡೆ ಬರುತ್ತೆ ಸರ್. ಹಾಂ.
ಬರೋ ಎಲ್ಲ ಊರ್ನ ಬಾ ಸುರೇಶ್, ಯಾಕೆ ಹಿಂದಕ್ಕೆ ಹೋಯ್ತೀಯ?
ಎಂಟಪ್ಪ ಬರ್ರಿ.
ಮೆಂಬರ್ಸ್ ಎಲ್ಲ ಬರ್ರಿ.
ಮಂಜ ಅವು ಆರ
ಗ್ರಾಮ ಪಂಚಾಯತಿ ಮೆಂಬರ್ ಸೀನಪ್ಪ ತಾನೆ?
ಏನಾಗಲ್ಲ ಬರ್ರಿ. ಹಾಕ್ರಿ ಇವ್ರಿಗೂ ಒಂದ್ ಹಾಕ್ರಿ, ರಂಗಪ್ಪಂಗ ಒಂದ್ ಹಾಕಿ.
ಕೆ ಬೇರೆ ಒಂದು ಮಾತು ಹೇಳ್ಬಿಡೋಣ, ನಾವು ಫಾಲೋ ಮಾಡ್ತೀವಿ ನಾವು.
ಯಾರು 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 ತಗೋ ಫೋನ್ ಈಗ್ಲಿ
ಮರುಚಣ ಬರ್ರಿ ಮುಂದಕ್ಕೆ. ಅಲ್ಲೂ ಹಾಕ್.
ಹೇಳಕ್ಕಾಯ್ತದ ನಾವು.
ಒಳಚರಂಡಿ ಸಂಪರ್ಕ ಕಾಮಗಾರಿ ಭೂಮಿ ಪೂಜೆಯಲ್ಲಿ ರಾಮಾವಳ್ಳಿ ಪಂಚಾಯಿತಿ ಮುಖಂಡರುಗಳಾದ ವೇಣುಗೋಪಾಲ್, ಚೇತನ್ ಗೌಡ, ಚಳ್ಳೆಘಟ್ಟ ಮಂಜುನಾಥ್, ಶಾಂತಾ ಸುರೇಶ್, ಬೀಚ್ ಕೃಷ್ಣಪ್ಪ, ಚಂದ್ರಪ್ಪ, ಗೋವಿಂದರಾಜು ಸೇರಿದಂತೆ ಬಿಡಿಎ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕೆಂಗೇರಿಯ ಅನಾದಿ ಕಾಲದಿಂದ ಪೂಜಿಸುತ್ತಿರುವ ಶ್ರೀ ಯಲ್ಲಮ್ಮ ದೇವಿಯ ದೇವಸ್ಥಾನದಲ್ಲಿ ನವರಾತ್ರಿ ಅಂಗವಾಗಿ ಒಂಬತ್ತು ದಿನಗಳ ಕಾಲ ವಿಶೇಷ ಕಾರ್ಯಕ್ರಮಗಳು, ಪೂಜೆ ಪುನಸ್ಕಾರಗಳು ನಡೆಯುತ್ತಿವೆ. ಚಂಡಿ ಹೋಮ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಶ್ರೀ ಯಲ್ಲಮ್ಮ ದೇವಿಗೆ ಅಭಿಷೇಕಗಳು ನೆರವೇರಿದವು.
जीवायुस्तमे दीर्घायुत्वञ्च मे रमित्वञ्च मे भयञ्च मे सुखञ्च मे रयिश्च मे रायश्च मे पुष्टिश्च मे पुष्टिश्च मे विभुज मे प्रभुज मे बहुज मे भूयश्च मे भूर्मञ्च मे भूर्मरञ्च मे कृतिश्च मे कूलवाश्च मे नञ्च मे क्षुञ्च मे तपश्च मे श्यामञ्च मे रोहञ्च मे कृष्णमहापश्च मे भेरुधश्च महोदयश्च मे कृष्णवत्यञ्च मे कृष्णवत्यञ्च मे ग्राम्याश्च मे भरवहारण्याश्च यज्ञेन संवित्तमे गात्रञ्च मे शोच मे प्ररोच मे श्रीरञ्च मे लयश्च वरदञ्च मे मृदञ्च मे यक्ष्मञ्च मे कामयश्च मे जीवायुश्च मे दीर्घायुत्वञ्च मे रमित्वञ्च मे भयञ्च मे सुखञ्च मे
ಒಳಚರಂಡಿ ಸಂಪರ್ಕ ಕಾಮಗಾರಿ ಭೂಮಿ ಪೂಜೆಯಲ್ಲಿ ರಾಮಾವಳ್ಳಿ ಪಂಚಾಯಿತಿ ಮುಖಂಡರುಗಳಾದ ವೇಣುಗೋಪಾಲ್, ಚೇತನ್ ಗೌಡ, ಚಳ್ಳೆಘಟ್ಟ ಮಂಜುನಾಥ್, ಶಾಂತಾ ಸುರೇಶ್, ಬೀಚ್ ಕೃಷ್ಣಪ್ಪ, ಚಂದ್ರಪ್ಪ, ಗೋವಿಂದರಾಜು ಸೇರಿದಂತೆ ಬಿಡಿಎ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕೆಂಗೇರಿಯ ಅನಾದಿ ಕಾಲದಿಂದ ಪೂಜಿಸುತ್ತಿರುವ ಶ್ರೀ ಯಲ್ಲಮ್ಮ ದೇವಿಯ ದೇವಸ್ಥಾನದಲ್ಲಿ ನವರಾತ್ರಿ ಅಂಗವಾಗಿ ಒಂಬತ್ತು ದಿನಗಳ ಕಾಲ ವಿಶೇಷ ಕಾರ್ಯಕ್ರಮಗಳು, ಪೂಜೆ ಪುನಸ್ಕಾರಗಳು ನಡೆಯುತ್ತಿವೆ. ಚಂಡಿ ಹೋಮ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಶ್ರೀ ಯಲ್ಲಮ್ಮ ದೇವಿಗೆ ಅಭಿಷೇಕಗಳು ನೆರವೇರಿದವು. ರಶ್ಮಿಶ್ಚ ಮೇ ರಾಯಶ್ಚ ಮೇ ಪುಟ್ಟಶ್ಚ ಮೇ ಪುಷ್ಟಿಶ್ಚ ಮೇ ವಿಭುಜ ಮೇ ಪ್ರಭುಜ ಮೇ ಬಹುಜ ಮೇ ಭೂಯಶ್ಚ ಮೇ ಭೂರ್ಮಂಚ ಮೇ ಭೂರ್ಮರಂಚ ಮೇ ಕೃತಿಶ್ಚ ಮೇ ಕೂಲವಾಶ್ಚ ಮೇ ನಂಚ ಮೇ ಕ್ಷುಂಚ ಮೇ ತಪಶ್ಚ ಮೇ ಶ್ಯಾಮಂಚ ಮೇ ರೋಹಂಚ ಮೇ ಕೃಷ್ಣಮಹಾಪಶ್ಚ ಮೇ ಭೇರುಧಶ್ಚ ಮಹೋದಯಶ್ಚ ಮೇ ಕೃಷ್ಣವತ್ಯಂಚ ಮೇ ಕೃಷ್ಣವತ್ಯಂಚ ಮೇ ಗ್ರಾಮ್ಯಾಶ್ಚ ಮೇ ಭರವಹಾರಣ್ಯಾಶ್ಚ ಯಜ್ಞೇನ
ವಿಷ್ಟಶ್ಚ ಮೇ ವಿಷ್ಟಿಶ್ಚ ಮೇ ಭೂತಶ್ಚ ಮೇ ಭೂತಿಶ್ಚ ಮೇ ವದತಿಶ್ಚ ಮೇ
ಕರ್ಮಚ ಮೇ ರಕ್ತಿಶ್ಚ ಮೇ ತ್ರಶ್ಚ ಮಯೇವಶ್ಚ ಮಯುತಿಶ್ಚ ಮೇ ಗತಿಶ್ಚ ಮೇ ಅಗ್ನಿಶ್ಚ ಮಯಿತ್ರಶ್ಚ ಮೇ ಸೋಮಶ್ಚ ಮಯಿತ್ರಶ್ಚ ಮೇ ಸವಿತಾ ಚ ಮಯಿತ್ರಶ್ಚ ಮೇ
ಸರಸ್ವತಿ ಚ ಮದಿಂದ್ರಶ್ಚ ಮೇ ಭೂಷಾ ಚ ಮದಿಂದ್ರಶ್ಚ ಮೇ
ವಿಶ್ವೇ ಚ ಮೇ ದೇವಾ ಇಂದ್ರಶ್ಚ ಮೇ ಪೃಥಿವೀ ಚ ಮಯಿಂದ್ರಶ್ಚ ಮೇ ಅಂತರಿಕ್ಷಂ ಚ ಮಯಿಂದ್ರಶ್ಚ ಮೇ ದ್ಯೌಶ್ಚ ಮಯಿಂದ್ರಶ್ಚ ಮೇ ಧಶ್ಚ ಮಯಿಂದ್ರಶ್ಚ ಮೇ ಮಯಿಂದ್ರಶ್ಚ ಮೇ ಪ್ರಜಾಪತಿಶ್ಚ ಮಯಿಂದ್ರಶ್ಚ ಮೇ ಅಗುಂದ್ರಶ್ಚ ಮೇ ರಶ್ಮಿಶ್ಚ ಮೇ ದಾಭ್ಯಶ್ಚ ಮೇ ದಿವತಿಶ್ಚ ಮೇ ಪಾಗುಂದ್ರಶ್ಚ ಮೇ ಮೇ ಮೈತ್ರಾವರುಣಶ್ಚ ವಾಸ್ವಿನಶ್ಚ ಮೇ ಪ್ರತಿಪ್ರಸ್ಥಾನಶ್ಚ ಮೇ ಶುಕ್ರಶ್ಚ ಮೇ ಮಂತ್ರೀ ಚ ಮಹಾಗ್ರೇಣಶ್ಚ ಮೇ ವೈಶ್ವದೇವಶ್ಚ ಮೇ ಅನುತ್ವದೀಯ.
ಈ ಸಂದರ್ಭದಲ್ಲಿ ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನ ಆಡಳಿತ ಮಂಡಳಿಯ ಪ್ರಮುಖರಾದ Muniraju, Shantaraju, Y Krishna, J Ramesh, K Nagaraj ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.